ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಸದ್ಯ ಈಗ Dharmasthala ದಲ್ಲಿ ಸ್ಟಾಪ್ ಆಗಿದ್ದಂಥ ಅಗೆಯೋ ಕೆಲಸ ಮತ್ತೆ ಶುರು ಆಗ್ತಿದೆ. S I T ಮಹತ್ವದ ಹೆಜ್ಜೆಯನ್ನು ಇಡಲಿದೆ. ಯಾವುದು ಆ ಮೂರು ಜಾಗಗಳು ಹಾಗಾದರೆ? ಸದ್ಯಕ್ಕೆ S I T silent ಆಗಿ ಇನ್ವೆಸ್ಟಿಗೇಷನ್ ಮಾಡ್ತಿದೆ, ಯಾವುದೇ ಅಗೆಯೋ ಕೆಲಸ ಸುಮಾರು ದಿನಗಳಿಂದ ಇಲ್ವಲ್ಲ. ಈಗ ಹಾಗಾದರೆ S I T ಯಾರ್ಯಾರ ಹೇಳಿಕೆಗಳನ್ನು ದಾಖಲಿಸಿದೆ, ಅದು ಎಷ್ಟು ಇಂಪಾರ್ಟೆಂಟ್ ಆಗ್ತಿದೆ. ಮತ್ತೊಂದು ಕಡೆ ಸೌಜನ್ಯ ಪರ ಹೋರಾಟಗಾರರು ಹಾಗೆ ಈ ಕೇಸ್ನಲ್ಲಿ ಬೇರೆ ಬೇರೆ ಆರೋಪಗಳನ್ನು ಮಾಡ್ತಿರುವಂತಹ ಹೋರಾಟಗಾರರು, ವಕೀಲರುಗಳಿದ್ದಾರಲ್ಲ, ಬೇರೆಯದ್ದೇ ದಾರಿಯಲ್ಲಿ ಹೋರಾಟ ಮಾಡೋದಕ್ಕೆ ತೀರ್ಮಾನಿಸಿದ್ರ. ಸತ್ಯ ನಮ್ಮ ಕಡೆ ಇದೆ, ಬಹಳ ದೊಡ್ಡ ಮಟ್ಟದಲ್ಲಿ ಷಡ್ಯಂತ್ರ ಆಗ್ತಿದೆ ಅನ್ನುವಂಥ ಆರೋಪ ಮಾಡಿ ಈಗ ಬೇರೆ ರೂಪದಲ್ಲಿ ಸತ್ಯವನ್ನ ರಾಜ್ಯದ ಜನಕ್ಕೆ ತಿಳಿಸಲೇಬೇಕು ಅಂತ ಪಣ ತೊಟ್ಟಿದ್ದಾರಂತೆ. ಏನ್ ಕಥೆ, ಡೀಟೇಲ್ಸ್ ಇರ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ತಿಮರೋಡಿ ಬಂಧನ, ಜಾಮೀನು ಸಿಕ್ಕಿಲ್ಲ. ಇನ್ನೊಂದು ಕಡೆ ಸಮೀರ್ಗೆ ನಿರೀಕ್ಷಣಾ ಜಾಮೀನು ಮಂಜೂರಾಗಿದೆ, ಬಟ್ ಕಂಡೀಷನ್ಗಳನ್ನು ಹಾಕಲಾಗಿದೆ. ಕೋರ್ಟು ಎಲ್ಲೂ ಹೋಗಬಾರ್ದು, ಸಹಕರಿಸಬೇಕು, ಯಾವುದೇ ಕಾರಣಕ್ಕೂ ತಪ್ಪಿಸ್ಕೊಳ್ಬಾರ್ದು, ಬೆದರಿಕೆ, ಪ್ರಚೋದನೆ, ಸಾಕ್ಷಿಗಳನ್ನು ತಿರುಚೋದು ಮಾಡಬಾರ್ದು, ಪ್ರಾಸಿಕ್ಯೂಷನ್ ಸಾಕ್ಷಿಗಳನ್ನು ನಾಶಪಡಿಸಬಾರ್ದು, ಅಗತ್ಯ ಬಿದ್ದರೆ ತನಿಖಾಧಿಕಾರಿ ವಿಚಾರಣೆಗೆ ಅವ್ರ ಮುಂದೆ ಹಾಜರಾಗಬೇಕು. ಈ ಥರ ಕಂಡೀಷನ್ಗಳೊಂದಿಗೆ ಎಪ್ಪತ್ತೈದು ಸಾವಿರ ರೂಪಾಯಿ ವೈಯಕ್ತಿಕ ಬಾಂಡ್ ಮೇಲೆ ಜಾಮೀನನ್ನು ಮಂಜೂರು ಮಾಡಿದೆ. ಇದರ ನಡುವೆ ನಡೀತಿರೋದೇನು ನೋಡಿ, ಇವತ್ತು ಒಂದು ಮೀಟಿಂಗ್ ಮಾಡಿದ್ದಾರೆ. ಅಂದರೆ ಸಮಾನ ಮನಸ್ಕರ ಸಭೆ ಅನ್ನೋ ರೀತಿಯಲ್ಲಿ ಒಂದು ಮೀಟಿಂಗ್ ಆಗಿದೆ. ಬಾಲನ್ ಸೇರಿದಂತೆ ವಿವಿಧ ಹೋರಾಟಗಾರರ ಪರ ವಕೀಲರು ಮತ್ತು ಟೀಮ್ ಇದೆಯಲ್ಲ, ಅವರೆಲ್ಲ ಸೇರಿಕೊಂಡು ಒಂದು ಸಭೆಯನ್ನು ಮಾಡಿದ್ದಾರೆ. ನಾವು ನ್ಯಾಯ ನಮ್ಮ ಕಡೆ ಇದ್ದೂ ಕೂಡ ಏನೂ ಮಾಡೋಕ್ಕಾಗ್ತಿಲ್ಲ, ಆ ಸಭೆಯಲ್ಲಿ ಚರ್ಚೆ ಆಗಿರೋ ವಿಚಾರ. ಬೇರೆ ರೀತಿಯಲ್ಲಿಯೇ ಹೋರಾಟ ಮಾಡಬೇಕು, ಯಾವ ದಾರಿಯನ್ನು ಹಿಡಿಬೇಕು ಅನ್ನೋದನ್ನ ಈಗ ನೋಡಬೇಕಾಗತ್ತೆ. ಜನರಿಗೆ ಇದರ ಸತ್ಯಾಸತ್ಯತೆ ಬಗ್ಗೆ ತಿಳಿಸೋ ಕೆಲಸ ಆಗಬೇಕು. ಯಾಕಂದರೆ ಅಧಿಕಾರಿಗಳು ಬರೀ ಸೂಟ್ ಹಾಕ್ಕೊಂಡು ಬರ್ತಾರೆ, ಸೆಲ್ಯೂಟ್ ಹೊಡೆದು ಹೋಗ್ತಿದ್ದಾರೆ, ಬಿಟ್ಟರೆ ಯಾರಿಂದಲೂ ಕ್ರಮ ತಗೊಳ್ ತಗೊಳ್ಳೋ ಕೆಲಸ ಆಗ್ತಾನೆ ಇಲ್ಲ. ಪ್ರಭಾವಿಗಳನ್ನು ಟಚ್ ಮಾಡೋದಿಕ್ಕೆ ಬೆದರಿದ್ದಾರೆ ಅಧಿಕಾರಿಗಳು. ಎಲ್ಲ ದೊಡ್ಡವ್ರ ಕೈಯಲ್ಲಿರೋದ್ರಿಂದ ಪ್ರತಿಯೊಂದು ಬೇಕಾದಂಗೆ ಆಗ್ತಿದೆ ಅನ್ನುವಂಥ ಆರೋಪ ಆ ಸಭೆಯಲ್ಲಾಗಿರೋದು. ಸೌಜನ್ಯ ಪ್ರಕರಣದಲ್ಲಿ C B I, C I D ಎಲ್ಲ ಅಯೋಗ್ಯತನದ ಪ್ರದರ್ಶನ ಮಾಡಿದೆ. ಅಧಿಕಾರಿಗಳು ಬಂದವರೆಲ್ಲ ಇನ್ವೆಸ್ಟಿಗೇಷನ್ ಅಂತ ಸುಮ್ಮನೆ ಸೂಟ್ ಹಾಕ್ಕೊಂಡು ಬಂದು ಪೋಸ್ ಕೊಟ್ಟು ಹೋಗ್ತಿದ್ದಾರೆ. ಎಲ್ಲರೂ ಸೇರಿ ಅನ್ಯಾಯ ಮಾಡ್ತಾ ಇದ್ದಾರೆ, ನಾವೆಲ್ಲ ಇದಕ್ಕೆ ನ್ಯಾಯ ಕೊಡಿಸೋ ಕೆಲಸ ಮಾಡಲೇಬೇಕು, ನ್ಯಾಯಯುತವಾಗಿ ಹೋರಾಟ ಮಾಡಬೇಕು ಅನ್ನುವಂಥ ಒಂದು ಸಂಕಲ್ಪವನ್ನು ಮಾಡಿದ್ದಾರೆ. ಈಗ Timarodi arrest ಆಗಿದೆ.
ಮತ್ತು ಈ ಹೋರಾಟದಲ್ಲಿದ್ದವ್ರಿಗೆಲ್ಲ ಸುಮಾರು ಜನಕ್ಕೆ ಈಗ ಬಿಸಿ ತಟ್ಟಿದೆ. ಮಟ್ಟಣ್ಣನವರು ಈ ವಿವಿಧ ಬೇರೆ ಬೇರೆಯವ್ರ ವಿರುದ್ಧ ಎಲ್ಲ ಕೇಸ್ ದಾಖಲಾಗಿದೆ. ಎನಿ ಟೈಮ್ ಅವ್ರಿಗೂ ಸಂಕಷ್ಟ ಎದುರಾಗಬಹುದು. ಹಾಗಾಗಿ ಈಗ ಹೇಳ್ತಿರೋದೇನಂದ್ರೆ ಪ್ರತಿಯೊಂದು ಪ್ರಭಾವದಿಂದ ನಡೀತಿದೆ ಅಂತ ಈ ಟೀಮ್ ಚರ್ಚೆ ಮಾಡಿರೋದು. ಇದ್ಯಾಕೋ ಈ ದಾರಿಯಲ್ಲಿ ನ್ಯಾಯ ಸಿಗತ್ತೆ ಅಂತ ಅನ್ಸಲ್ಲ, ಎಲ್ಲರೂ ಕೂಡ ಸೆಲ್ಯೂಟ್ ಹೊಡೆದು ಹೋಗ್ತಿದ್ದಾರೆ. ಹಾಗಾಗಿ ರಾಜ್ಯದ ಜನಕ್ಕೆ ಸತ್ಯ ತಿಳಿಸೋದಿಕ್ಕೆ ನಾವು ನ್ಯಾಯ ನಮ್ಮ ಕಡೆ ಇಟ್ಕೊಂಡು ಕೂಡ ಸತ್ಯ ತಿಳಿಸೋಕಾಗ್ತಿಲ್ಲ, ಎಲ್ಲ ಷಡ್ಯಂತ್ರ ಆಗ್ತಿದೆ. ನಾವು ಬೇರೆಯ ದಾರಿಯನ್ನ ಹಿಡಿಬೇಕು ಅನ್ನುವಂಥ ತೀರ್ಮಾನವನ್ನು ಇವತ್ತಿನ ಮೀಟಿಂಗಲ್ಲಿ ಮಾಡಿದ್ದಾರೆ. ಇದು ಒಂದು ಬೆಳವಣಿಗೆ. S I T ಏನ್ ನಡೆಸ್ತಾ ಇದೆ, ಮುಸುಕುದಾರಿಯ ಫ್ಯಾಮಿಲಿಯವರನ್ನ ಮಾತಾಡಿಸಿದ್ದಾರೆ. ಈಗ ಆತನ ಸ್ನೇಹಿತ ಅಂತ ಹೇಳಿದಂಥ ವ್ಯಕ್ತಿಯ ವಿಚಾರಣೆ ಮೊದಲೇ ಆಗಿತ್ತು. ಆತ ಮೀಡಿಯಾ ಮುಂದೆ ಮಾತಾಡಿದ್ದಾನೆ, ಎಲ್ಲ ಸುಳ್ಳು ಇದು ಅಂತ ಆತನ ಸ್ಟೇಟ್ಮೆಂಟ್ ಬಂತು. ಬಟ್ ಗೊಂದಲಮಯವಾಗಿತ್ತು ಆತನ ಹೇಳಿಕೆ. ತಾನು ಜೈಲಿಗೆ ಹೋಗಿದ್ದೆ, ತನ್ನ ಮೇಲೆ ಕೇಸು, ನಾನಿಲ್ಲಿ ಏಳೆಂಟು ವರ್ಷ ಇದ್ದೆ, ಇದ್ದಾಗ ನನಗೇನು ಗೊತ್ತಿಲ್ಲ, ಒಂದ್ಸಲ ಇಲ್ಲ ಇದು ಸುಳ್ಳು. ಸೊ ಗೊಂದಲ ಇತ್ತು ಆತನ ಸ್ಟೇಟ್ಮೆಂಟಲ್ಲಿ, ಗೊಂದಲ ಇತ್ತು. ಈಗ ಮುಸುಕುದಾರಿಯ ಅಣ್ಣ ಅತ್ತಿಗೆ ಆ ಥರ ಫ್ಯಾಮಿಲಿಯವ್ರನ್ನ ಮಾತಾಡ್ಸಿದ್ದಾರೆ. ಫ್ಯಾಮಿಲಿಯವರು ಕೌಟುಂಬಿಕ ಕಲಹದಿಂದ ಸಪರೇಟ್ ಇದ್ದಾರಂತೆ, ಮಾತು ಆಡ್ತಿಲ್ವಂತೆ ಈ ವ್ಯಕ್ತಿ ಜೊತೆ. ಬಟ್ ಇದೆಲ್ಲ ಸುಳ್ಳು ಅಂತ ಅತ್ತಿಗೆ ಒಬ್ರು ಹೇಳಿದ್ದಾರೆ, ಅಣ್ಣ ಒಬ್ಬ ತೀರ್ಕೊಂಡಿರೋದು. ಯಾಕಂದ್ರೆ ಈಗ ಇಬ್ರು ಅಣ್ಣಂದ್ರು, ಒಬ್ಬ ಅಣ್ಣನೇ ನನ್ನನ್ನು ಇಲ್ಲಿಗೆ ತಂದು ಸೇರಿಸಿದ್ದು ಅಂತ ಆತ ಹೇಳ್ಕೊಂಡಿದ್ದ. ಮತ್ತು ಇಂಟರ್ವ್ಯೂ ಅಲ್ಲಿ, ಇಂಡಿಯಾ ಟುಡೇ ಇಂಟರ್ವ್ಯೂ ನೋಡಿರಬಹುದು ನೀವು, ನಾವು ಮೂರು ಜನ ಹೂಳ್ತಾ ಇದ್ವಿ, ನನ್ನ ಅಣ್ಣ ಅಂತ, ಅಣ್ಣ ಬಾವನೋ ಮಾವನೋ ಯಾರೋ ಒಟ್ಟು ಮೂರು ಜನರ ಹೆಸರು ಹೇಳಿದ್ದು. ಸೊ ಅವ್ರದ್ದೆಲ್ಲ ವಿಚಾರಣೆನ ನಡೆಸಿದಾಗ ಫ್ಯಾಮಿಲಿಯವರು ಎಷ್ಟು ಮಟ್ಟಿಗೆ ಸುಳ್ಳು ಸತ್ಯ ಅನ್ನೋದು ಗೊತ್ತಾಗ್ಬೇಕು S I T ಅವರ ಇನ್ವೆಸ್ಟಿಗೇಷನ್ನಲ್ಲೇ. ಬಟ್ ಆತನ ಜೊತೆಗೆ ನಮಗೆ ಸಂಪರ್ಕ ಇಲ್ಲ, ಜಗಳ ಆಗಿದೆ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಆತ ಹೇಳೋದು ಸುಳ್ಳು ಅಂತಾನೂ ಹೇಳ್ತಿದ್ದಾರೆ. ಸ್ಟೇಟ್ಮೆಂಟ್ ಈ ರೀತಿಯಲ್ಲಿ ಬರ್ತಾ ಇದೆ. ವಿಚಾರಣೆ ಸುದೀರ್ಘವಾಗಿ ನಡೆಸ್ತಾ ಇದ್ದು ಈಗ ಈ ಬರೋ ಸೋಮವಾರದಿಂದ ಮತ್ತೆ ಅಗಿಯೋ ಕೆಲಸ ಶುರುವಾಗುತ್ತೆ ಅನ್ನೋದು ಸಿಗ್ತಿರೋ ಮಾಹಿತಿ, ಮೂಲಗಳ ಮಾಹಿತಿ. ಯಾಕಂದ್ರೆ ಇನ್ನು ಮೂರು ಪ್ರಮುಖವಾದ ಪಾಯಿಂಟ್ ಆತ ಅಗಿಲೇಬೇಕು ಅಂತ ಹೇಳಿದಾನಂತೆ. ಈಗ ಬಿಜೆಪಿಯವರು ಒತ್ತಡ ಹಾಕಿದ್ರು, ಕಂಡು ಕಂಡಲ್ಲಿ ಅಗಿತೀರಾ, ಇನ್ನೆಷ್ಟು ಕಡೆ ಅಗಿತೀರಾ ಅನ್ನೋ ರೀತಿ ಆಕ್ರೋಶ ಸಿಡಿತು. ಎಲ್ಲ ಕಡೆ ಹೋರಾಟಗಳಾಗ್ತಿದ್ದಾವೆ. ಈಗ ನಾಳೆಯಿಂದ ಇನ್ನೂ ಜಾಸ್ತಿ ಆಗ್ತಿದೆ. ಮಂಡ್ಯ, ಮದ್ದೂರಲ್ಲಿ ವಿಧಾನಸಭಾ ಕ್ಷೇತ್ರವಾರು ಬಿಜೆಪಿ ಹೋರಾಟಕ್ಕಿಳಿದಿದೆ, ಇನ್ನೂ ಜೋರಾಗ್ತಿದೆ ಹೋರಾಟ. ಈಗ ಹೋರಾಟಕ್ಕೆ ಮಣಿದು ಮಾಡೋ ಕೆಲಸನೇ ಬಿಡೋಕ್ಕಾಗಲ್ವಲ್ಲ S I T. ಹೇಳಿದ ಕಡೆ ಅಷ್ಟು ಆಗದಿದ್ದೀವಿ ಅನ್ನೋ ರೀತಿಯಲ್ಲಿ ಎಲ್ಲ ತಾರ್ಕಿಕ ಅಂತ್ಯಕ್ಕಾದ್ರೂ ಮುಟ್ಟಿಸ್ಬೇಕು ಅಂತಾನೋ ಈಗ ಮತ್ತೆ ಅಗಿಯೋ ಕೆಲಸ ಶುರು ಆಗತ್ತೆ ಅಂತ ಹೇಳಲಾಗ್ತಿದೆ. ನೋಡ್ಬೇಕು, ಈ ಸೋಮವಾರ ಇನ್ವೆಸ್ಟಿಗೇಷನ್ ಎಲ್ಲ ಆ್ಯಂಗಲಲ್ಲೂ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಈ ವಾರ ಎಲ್ಲ ಫುಲ್ ಆಗೋದಿಲ್ಲ. ಬದಲಾಗಿ ಆತ ಬುರುಡೆ ತಂದ ಜಾಗ ಮತ್ತು ಆತ ಕೊಟ್ಟ ಹೇಳಿಕೆ, ಗ್ರಾಮ ಪಂಚಾಯತ್ ಡೇಟಾ ತಾಳೆ ಮಾಡಿ ನೋಡೋದು, ಬೇರೆ ಬೇರೆಯವರ ಸ್ಟೇಟ್ಮೆಂಟ್ ತಗೊಳ್ಳೋದು, ಇಂಥದ್ದನ್ನು ಮಾಡಲಾಗ್ತಿದೆ. ಸೊ ಈಗ ಮತ್ತೆ ಈತ ಹೇಳಿದ ಜಾಗವನ್ನು ಅಗೆದು ಅಲ್ಲೂ ಸಿಗದೆ ಇದ್ರೆ ಅಥವಾ ಸಿಕ್ಕಿದ್ರೆ ಏನಾಗುತ್ತೆ ಅನ್ನೋದು ಗೊತ್ತಿಲ್ಲ. ಈ ಕೇಸ್ನಲ್ಲೊಂದು ತಾರ್ಕಿಕ ಅಂತ್ಯಕ್ಕೆ ತಗೊಂಡು ಹೋಗ್ಬೇಕಲ್ಲ.
ಬೇರೆ ಬೇರೆಯವರು ಹೇಳಿರೋ ಜಾಗವನ್ನು ಅಗಿಬಹುದೇನೋ. ಬಹುಶಃ ಜಯನ್ ಟಿ ಆತ ಹೇಳಿದ್ದು ಕೂಡ ಒಂದು ಹದಿನೈದು ವರ್ಷದ ಹುಡುಗಿ, ಮತ್ತು ಆರ್ ಟಿ ಐ ಅಡಿ ತೆಗೆದಿದ್ದು, ಪೋಸ್ಟ್ ಮಾರ್ಟಮ್ ಮಾಡಿದ್ರು ಅವತ್ತೇ ಯಾರೂ ಸಿಕ್ಕಿಲ್ಲ ಅಂತ ಒಂದೇ ದಿನ ಕೇಸ್ ಮುಚ್ಚಾಕ್ಬಿಟ್ರು ಅನ್ನೋ ಆರೋಪ ಇದೆಯಲ್ಲ ಒಂದು ಕೇಸು, ಅದು ಬೇರೆ ಬೇರೆದೆಲ್ಲ ಆರೋಪಗಳಿವೆ. ಸ್ಥಳೀಯರು ನೋಡಿದವ್ರು, ಕಣ್ಣಾರೆ ನೋಡಿದವರ ಸ್ಟೇಟ್ಮೆಂಟನ್ನು ದಾಖಲಿಸ್ಕೊಳ್ತಿದ್ದಾರೆ. ಆ ಮುಸುಕುದಾರಿ ಹೇಳ್ದಂತೆ, ಇವ್ರು ನೋಡಿದ್ದಾರೆ ನಾವು ಹೂಳೋದನ್ನ ಅಂತ ಹೇಳ್ದಂತೆ. ಮುಂದೆ ಈಗ ಬೇರೆಯವ್ರು ಹೇಳಿದ ಸ್ಪಾಟು ಅಗಿತಾರ ಅನ್ನೋದನ್ನ ಕಾದ್ ನೋಡ್ಬೇಕು. ಇದ್ರ ನಡುವೆ ತಿಮರೋಡಿ ಹದಿನಾಲ್ಕು ದಿನ ನ್ಯಾಯಾಂಗ ಬಂಧನಕ್ಕೆ ಒಳಪಟ್ಟಿರೋದ್ರಿಂದಾಗಿ ಹೋರಾಟಗಾರರಿಗೆ ಒಂದು ರೀತಿಯಲ್ಲಿ ನೈತಿಕ ಬಲ ಕುಗ್ಗದಂತಾಗಿರುತ್ತೆ. ಈಗ ಅವರ ಟೀಮ್ ಅವ್ರಿಗೆ ಸಮಾನ ಮನಸ್ಕರ ಸಭೆಯಲ್ಲಿ ಎಷ್ಟೋ ವರ್ಷಗಳಿಂದ ನಡೆದಂಥ ಅನ್ಯಾಯ ಇದು. ಹದಿನೈದು ದಿನದಲ್ಲಿ ಸಾಕ್ಷಿ ಸಿಕ್ಕಿಲ್ಲ ಅಂದ್ರೆ ಆಗ್ಬಿಡತ್ತಾ? ಎಸ್ I T ಅವ್ರ ಮೇಲೆ ಬಿ ಜೆ ಪಿಯ ಒತ್ತಡ ಇದೆ ಅನ್ನುವಂಥ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ದ್ವಾರಕನಾಥ್, ಬಾಲನ್ ಇನ್ನಿತರರೆಲ್ಲ ಚರ್ಚೆ ನಡೆಸಿದ್ದಾರೆ. ಕೆಲವರೆಲ್ಲ ಒತ್ತಡ ಹೇರುವಂಥ ಮುಗಿಸುವ ಪ್ರಯತ್ನ ಮಾಡ್ತಿರಬಹುದು, ಇಂಥವರೇ ಅಂತ ನಾವು ಆರೋಪ ಮಾಡಲ್ಲ. ಆದರೆ ಹದಿನೈದು ದಿನದಲ್ಲಿ ದಶಕ ದಶಕಗಳ ಕೇಸನ್ನು ಮುಗಿಸೋಕ್ಕಾಗತ್ತಾ? ಸಾಕ್ಷಿ ನಾಶ ಆಗತ್ತೆ, ಇಲ್ಲಿ ಕೇಸ್ ತಗೊಳ್ಳಲ್ಲ ಅಂತಾನೆ ಕೇರಳದ ತನಕ ಹೋಗಿ ಕೇಸ್ ಕೊಡೋಕೆ ನೋಡಿದ್ದು, ಅಂಥ ಅನ್ಯಾಯ ಆಗ್ತಿದೆ ಇಲ್ಲಿ ಅನ್ನೋ ರೀತಿಯಲ್ಲಿ ಆಕ್ರೋಶ ವ್ಯಕ್ತವಾಗಿದೆ. ಇತ್ತ ತಿಮರೋಡಿ ಬೇಲ್ ಸಿಕ್ಕೇ ಸಿಗತ್ತೆ ಅನ್ನೋ ಕಾನ್ಫಿಡೆನ್ಸಲ್ಲಿ ವಕೀಲರು ಹೇಳ್ತಿದ್ದಾರೆ. ಬರೋ ಇವತ್ತು ರಿಜೆಕ್ಟ್ ಆಗಿದೆ ನಾನ್ ಬೇಲೇಬಲ್ ಸೆಕ್ಷನ್ ಅಂತ, ಬಟ್ ಮಂಡೇ ಸಿಕ್ಕೇ ಸಿಗುತ್ತೆ ಅನ್ನೋ ಆತ್ಮವಿಶ್ವಾಸ ಅವರು ವ್ಯಕ್ತಪಡಿಸ್ತಾ ಇದ್ದಾರೆ. ಮತ್ತೊಂದು ಕಡೆ ಅವ್ರ ಕಡೆಯವರು ಆ ಗಾಡಿ, ಪೊಲೀಸರ ಗಾಡಿ ಗುದ್ದಿದ್ರು ಮತ್ತು ಅಲ್ಲಿ ಗಲಾಟೆ ಮಾಡಿದ್ದು ಎಲ್ಲ ಸೇರಿ ಅವ್ರ ಕಡೆಯವರು ಕೂಡ ಅರೆಸ್ಟ್ ಆಗಿರೋದು. ಸೊ ಇದು ಬೇರೆ ಆಯಾಮದಲ್ಲಿ ತಿರುವನ್ನು ಪಡ್ಕೊಳ್ತಿದೆ. ಈಗ ಹೋರಾಟಗಾರರ ಕುತ್ತಿಗೆಗೂ ಒಬ್ಬರು ಆದಮೇಲೆ ಒಬ್ರಿಗೆ ಈಗ ಸಂಕಷ್ಟ ಎದುರಾಗೋ ರೀತಿಯಲ್ಲಿ ಕಾಣಿಸ್ತಾ ಇದ್ದು, ನಾವು ಹೀಗೆ ಕೂತ್ರೆ ಈ ಇನ್ವೆಸ್ಟಿಗೇಷನ್ಗೂ ಕೂಡ ಏನಾದರೂ ಹೆಚ್ಚು ಕಡಿಮೆ ಆಗುತ್ತೆ ಅನ್ನೋ ಅನುಮಾನಗಳನ್ನು ವ್ಯಕ್ತಪಡಿಸ್ತಿದ್ದಾರೆ ಕೆಲವರು. ಮತ್ತು ಇದನ್ನು ನಾವು ಬೇರೆ ರೀತಿಯಲ್ಲಿಯೇ ತಗೊಂಡು ಹೋಗಬೇಕು ಕೇಸ್ನ ಅನ್ನುವಂಥ ಚರ್ಚೆಗಳಾಗಿರೋದು. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.